ಮನೆ ಖಾಲಿ ಮಾಡಿದಿರಿ, ಹೆಂಡತಿ ತಾಳಿ ಅಡ ಇಟ್ಟಿದಿರಿ, ಗೋಲ್ಡ್ ಅಡ ಇಟ್ಟಿದಿರಿ, ಲೀಸ್ಗೆ ಹಾಕಿದಿರಿ.
ಹ್ಞೂ
ಓ, ನಿಮ್ಮನ್ನ ಬಿಡಿಸ್ಕೊಳಕ್ಕೋಸ್ಕರ.
ಎಲ್ಲ ಖಾಲಿ. ಬಿಡ್ಸಕ್ಕೆ ಅಂದರೆ ಎದುರಿಸ್ಬಿಟ್ಟಿದ್ದಾರೆ, ಯಾರಿಗೂ ಹೇಳ್ಬೇಡ ಯಾರಿಗೂ ಹೇಳ್ಬೇಡ, ನೀನು ಯಾರಿಗಾರು ಹೇಳಿದ್ರೆ ಅವನು ಆಚೆ ಬರಲ್ಲ, ಆರು ತಿಂಗಳು ಆಚೆ ಒಳಗೆ ಬರಲ್ಲ, ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟವ್ರೆ. ಅದು ಆ್ಯಕ್ಚುಲಿ ಐವತ್ತು ಸಾವಿರ ರೂಪಾಯಿ ಆಗೋ ಕೆಲಸ ಆಗಿತ್ತು.
ಎಷ್ಟು ಲಕ್ಷ ಆಯ್ತು?
ಅಯ್ಯೋ, ಏಳುವರೆ ಎಂಟು ಲಕ್ಷ.
ಓ my goodness.
ಹ್ಞೂ ಅದಾಯಿತು. ಇದನ್ನ ನಾನು ಇನ್ನೂ ಐದು ಲಕ್ಷ ಕೊಡ್ತೀನಿ ಅಂತ ಒಪ್ಕೊಬಿಟ್ಟವ್ರೆ, ಕಮಿಟ್ ಆಗ್ಬಿಟ್ಟವ್ರೆ. ನನ್ನ ಹೆಂಡ್ತಿ ಗೊತ್ತಿಲ್ಲ ಪಾಪ, ಅವಳು ಹಳ್ಳಿಯಿಂದ ಬಂದಿರೋಳು, ಬರಬೇಕು ಎಷ್ಟಾರ ಅಂದ್ಬಿಟ್ರೆ ಏನೋ ಅಂದ್ಬಿಟ್ಟವಳು ಫ್ಲೋಲಿ.
ಗಂಡ ಆಚೆ ಬರ್ಬೇಕು, ಅದೊಂದು ಇರುತ್ತಲ್ವಾ? ಹಾ ಹಾ
ಪಾಪ ಯಾರೂ ಕೊಟ್ಟಿಲ್ಲ, ಎಲ್ಲರ ಹತ್ರ ಇಸ್ಕೊಂಬಿಟ್ಟವ್ರೆ, ಇಂಟ್ರೆಸ್ಟ್ ಇಂಟ್ರೆಸ್ಟಿಗೆಲ್ಲ ಎಲ್ಲೆಲ್ಲ ಇಸ್ಕೊಂಬಿಟ್ಟವ್ರೆ.
ಹಾ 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 ಹಾ
ಆಮೇಲೆ ಇನ್ನೊಂದು ಐದು ಲಕ್ಷ ಕೊಡಬೇಕು ಅಂತ ನನ್ನ ಕೈಲಿ ಕೊಡೋಕ್ಕಾಗಲ್ಲ ಅಂತೆ. ಆಮೇಲೆ ಯಾರೋ ದೊಡ್ಡವ್ರ ಹತ್ರ ಯಾರೋ ಅವ್ರ ಹತ್ರ ಕೂರಿಸಿ ಅವರು ಅರ್ಧನಾರ ಕೊಡಪ್ಪ ಅಂತ. ಸರ್ ಈಗ ಕೊಟ್ಟಿರೋದನ್ನೇ ನನಗೆ ಐದು ವಾಪಸ್ ಕೊಟ್ಟರು ಸಾಕೈತಿ, ನನ್ನ ಹತ್ರ ಇಲ್ಲ. ಆಯಿತು ಹಂಗೆ ಹಿಂಗೆ ನಾನು ಯಾರ ಹತ್ರ ಹೋದೆ ದೊಡ್ಡವ್ರ ಹತ್ರ. ಆಗ ಅವ್ರು ಫೋನ್ ಮಾಡೋದಕ್ಕೆ ಅದು ನನ್ನ ಫೀಸ್ ಅಂತ ಇಸ್ಕೊಂಡಿದ್ದೀನಿ ಅಂದ್ಬಿಟ್ರು. ಆಮೇಲೆ ಕೋರ್ಟಲ್ಲಿ ಆರ್ಡರ್ ಕಾಪಿ ಬಂತಲ್ಲ, ಕೇಸ್ ಕ್ವಾಶ್ ಆಯ್ತಲ್ಲ, ಕೇಸ್ ಕ್ವಾಶ್ ಆಗೋಕ್ಕೆ ಎಷ್ಟೋ ಎರಡೂವರೆನೋ ಎಷ್ಟೋ ಎರಡು ಕೇಳಿದರು.
ಹಾ ಹಾ
ನನ್ನ ಹತ್ರ ಇಲ್ಲ ಅಂದೆ. ನನಗೆ ಈ ಇವ್ರ ಲಾಯರ್ ನೆನ್ಕೊಳ್ಳೇಬೇಕು, ವೆಂಕಟಾಚಲಪತಿ ಸರ್ ಅಂತ, ಸಿದ್ದೇಶ್ ಸರ್ ಅಂತ, ಚಂದನ್ ಸರ್ ಅಂತ.
ಹ್ಮ್ ಹ್ಮ್
ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಕೇಸ್ನ ಕ್ಲಿಯರ್ ಮಾಡಿ ಕ್ವಾಶ್ ಮಾಡಿ ಧಾರವಾಡದಲ್ಲಿ ಕ್ಲಿಯರ್ ಮಾಡಿಕೊಟ್ರು. ಬರೀ ಗಾಡಿ ಕನ್ವೀನಿಯನ್ಸ್ ಮಾತ್ರ ಕೊಟ್ಟಿದ್ದೀನಿ ನಾನೇ, ಅವ್ರು ಒಂದು ರೂಪಾಯಿ ಇದು ಮಾಡಿಲ್ಲ. ಚೆನ್ನಾಗಿ ನೋಡ್ಕೊಂಡ್ರು. ನಿಜವಾಗ್ಲೂ ಆ ಥರ ಲಾಯರ್ ಇದ್ದರೆ ಎಷ್ಟೋ ಬಡವರು ಬಗ್ರು ಉಳಿತಾರೆ ಅಂತ ನನ್ನ ಅನಿಸಿಕೆ. ಕೋರ್ಟಲ್ಲೂ ಅಷ್ಟೇ ಸರ್, ಕೊಡ್ತಾ ಇದ್ದೀನಿ, ಆರ್ಡರ್ ಕಾಪಿ ಕೊಡಬೇಕು.
ಹ್ಮ್
ಅಲ್ಲಿ ಇಪ್ಪತ್ತು ಜನ ಕರ್ಸ್ಬಿಟ್ರು ಲಾಯರು, ಒಂದು ಹದಿನೈದು ಇಪ್ಪತ್ತು ಜನ, ಹೊಡಿತೀನಿ ಹಂಗೆ ಹಿಂಗೆ ಅಂತ.
ಹಾ
ಹಾಂ, ಆಮೇಲೆ ಆರ್ಡರ್ ಕಾಪಿ ಇಸ್ಕೊಂತ ಇಲ್ಲ, ಕೇಸ್ ಕ್ವಾಶ್ ಆಗಿದೆ, ಕೇಸ್ ಕ್ಲಿಯರ್ ಆಗಿದೆ, ಇವ್ರಿಗೆ ಒಂದಾಕಕ್ಕೆ ಬಿಡ್ತಾ ಇಲ್ಲ. ಇವ್ರು ನಮ್ಮನ್ನ, ನಮ್ಮ ಲಾಯರು ನಮ್ಮನ್ನು ಒಂದಾಗಕ್ಕೆ ಬಿಡ್ತಾ ಇಲ್ಲ, ಹಂಗೆ ಹೊಡಿಸ್ತೀನಿ ಅಂತ.
ಯಪ್ಪ,
ಆಮೇಲೆ ಡ ಇವ್ರ ಮುಂದೆ ನಾನು ಬೇರೆಯವ್ರ ಹತ್ರ ವಕಾಲತ್ತು ಹಾಕ್ಸ್ಬಿಟ್ಟು ತಗೊಂಡೋದೆ. ಬೇರೆಯವ್ರ ಹತ್ರ ವಕಾಲತ್ತು, ನಮ್ಮ ಹತ್ರ ಪ್ರೂಫ್ ಇದೆ, ಅವ್ರು ಹೇಳಿರೋದು ಸ್ಕ್ರೀನ್ಶಾಟ್, ನಾನು ಫೀಸ್ ತಗತ್ತೆ ಇಲ್ಲ, ಇದು ನಿಮಗೋಸ್ಕರ ಮಾಡ್ತಾ ಇದ್ದೀನಿ ಅಂತ. ಅದ್ರ ಜೊತೆ ಇನ್ನೊಬ್ರು I drama ಮಾಡಕ್ಕೆ ಒಬ್ರು ಬಿಟ್ಟವ್ರು, ಮೈಂಡ್ ವಾಶ್ ಮಾಡಕ್ಕೆ ನಾನು ಹೆಂಡ್ತಿ, ಮೇಡಮ್ ನೀವು ಎಷ್ಟಾದರೂ ಅನ್ನು, ಎಷ್ಟಾದರೂ ಮೇಡಮ್, ಎಷ್ಟಾದ್ರೂ ದುಡ್ಡಲ್ಲಿ ನೀವು ನನ್ನ ಗಂಡನ ಬಿಡಿಸ್ಕೊಡಿ ಅಂತ ಈ ಮೆಸೇಜ್ ಹಾಕಂತ ಹಾಕ್ಸ್ಕೊಂಡ. ಇವಳು ಪಾಪ ಎಷ್ಟಾರ ಅಲ್ಲಿ ಮೇಡಮ್ ನೀವು ಪ್ರಯತ್ನ ಪಡಿ, ನನ್ನ ಗಂಡ ಹಾಕ್ಸ್ಬಿಡ್ಬೇಕು ಅಂತ ಮೆಸೇಜ್ ಹಾಕಿ. ಏನೇನೋ ಧೈರ್ಯ ಮೈಂಡ್ ಮೈಂಡ್ ನಾವೇನು ಹಾಕ್ ಮಾಡೋದು, ಅವ್ರು ನಂಬರ್ ಒನ್ ಹಾಕ್ ಮಾಡಿದ್ದಾರೆ, ಸಕ್ಕತ್ತಾಗಿ ಹಾಕ್ ಮಾಡಿದ್ದಾರೆ. ಆ ಸ್ಕ್ರಿಪ್ಟ್ ತೋರಿಸ್ಬಿಟ್ರೆ ನೀವು ನಗಾಡ್ತೀರಿ ಈ ಥರದ್ದೆಲ್ಲ. ನೀವು ನನ್ನ ತಂಗಿ ಇದ್ದಂಗೆ, ಮುಂದಿನ ವರ್ಷ ಬಾಗ್ನ ಕೊಡ್ತೀನಿ, ಆ ದೇವ್ರು ನಿನ್ನ ನನ್ನ ತಂಗಿ ರೂಪದಲ್ಲಿ ಕೊಟ್ಬಿಟ್ಟು ಇವೆಲ್ಲ ಹಾಕಿದಾರೆ ದುಡ್ಡು ಕೇಳೋಕ್ಕೆ. ಈ ಸಿನಿಮಾದಲ್ಲಿ ಜಗ್ಗಣ್ಣವ್ರದ್ದೊಂದು ಮಿಸ್ಟರ್ ಬಕ್ರಾ ಪಿಕ್ಚರ್ ಇತ್ತಲ್ಲ, ಆ ಥರದ್ದೊಂದು ಸೇಮ್ ಅದು ಇಂಡಸ್ಟ್ರಿಲಿ ಇಲ್ಲ ಆದರೆ ಇಲ್ಲಿ ಈ ಥರದ್ದೊಂದು ಆಗಿದೆ.
ಹೌದೌದು. ಮನು, ನೀವು ಜೈಲಿಂದ ಆಚೆ ಬಂದಾಗ ತುಂಬಾ ಡಿಪ್ರೆಸ್ ಡೌನ್ ಆಗಿದ್ದೀರಿ ನೀವು ಹೇಳ್ತಾ ಇದ್ದೀರಿ. ಮನೆಗ್ ಬಂದ್ರೆ ಶಾಕ್ ಆದಿತ್ತು, because ಮನೆ ಇಲ್ಲ, ಹೆಂಡತಿ ಒಡವೆಗಳಿಲ್ಲ, ದುಡ್ಡು ಕಳ್ಕೊಂಡಿದ್ದೀರಿ.
ಹೌದು ಹೌದು ಎಲ್ಲ ಸರ್, ಎಲ್ಲ ಒಂದ್ರೆ ಆಳಿಗೊಂದು ಕಲ್ಲು ಆಳಿಗೊಂದು ಕಲ್ಲೆಲ್ಲ ಹಾಕ್ಬಿಟ್ರು. ಅದು ಹೆಂಗ ಅನಿಸ್ಬಿಡ್ತು ಅಂದರೆ, ಕೇಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಲಾಯರ್ ಖುಷಿ ಪಡಬೇಕು. ಇವರೆಲ್ಲ ಪಾಪ ನಮ್ಮ ವೆಂಕಟಾಚಲಪತಿ ಸರ್, ಸಿದ್ದೇಶ್ ಸರ್ ಎಲ್ಲ ಪಾಪ ಎಷ್ಟು ಅಷ್ಟು ಸುಲಭ ಕಾಂಪ್ರಮೈಸ್ ಆಗಿಬಿಡಲ್ಲ ಸರ್.
ಹಾ ಹಾ
ಕೆಲವರು ಫೀಸ್ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಇವರೆಲ್ಲ ಪಾಪ ಪ್ರೀತಿಯಿಂದ ಮಾಡಿದರು. ಅಲ್ಲಿ ಜಡ್ಜ್ ಮುಂದೆ ಹೋಗಿದ್ದೀನಿ, ಕೊಡಕ್ಕೆ ಹೋಗ್ತಾ ಇದ್ದೀನಿ, ಸ್ವಾಮಿ ಇವ್ರು ನನ್ನ ಫೀಸ್ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಬಂದು ತಡೆದ್ಬಿಟ್ರು. ಆಮೇಲೆ ಅವ್ರು ಜಡ್ಜ್, ಹೋಗ್ರಪ್ಪ ಅದೇನಿದೆ ಕ್ಲಿಯರ್ ಮಾಡ್ಕೊ ಬನ್ನಿ. ಎರಡನೇ ಸತಿ ಹೋದಾಗ ಮತ್ತೆ ಒಂದು ಹತ್ತು ಜನ ಹದಿನೈದು ಜನ ಕರೆಸ್ಬಿಟ್ಟು ಕೂರಿಸ್ಬಿಟ್ರು. ಅಯ್ಯ ಅದೇನು ಕೊಡಪ್ಪ ಕ್ಲಿಯರ್ ಮಾಡಪ್ಪ ಅವ್ರದ್ದು ಅಂತ. ಸರ್ ಅವರೇ ನನಗೆ ಕೊಡಬೇಕು, ನನಗೆ ಒಂದು ಮಾತಾಡಿದಾಗ ನನ್ನ ಹೆಂಡತಿ ಹತ್ರ ಹೆಂಗೆ ಇಸ್ಕೊಂಡ್ರು ಇವರು, ನನಗೆ ನಾನು ಐಸು ಬೇಡ ಹಾಕೊಂಡು ನನ್ನ ಮೂಗಿಗೆ ಕಿವಿಗೆಲ್ಲ ಪೈಪ್ ಹಾಕಿ ಬಿಟ್ಟಿದ್ರು, ಮಾತಾಡೋಕ್ಕಾಗಲ್ಲ ನನಗೆ. ಮಾತಾಡ್ತದ್ದೆ ತಾನೆ, ಅನ್ನಪೂರ್ಣೇಶ್ವರ ನಗರ ಬಂದು ಮಾತಾಡ್ಬೇಕು ತಾನೆ, ಯಾಕೆ ಮಾತಾಡಿಲ್ಲ ನನ್ನ ಹತ್ರ, ಬಂದು ಹೇಳ್ಬೇಕು ತಾನೆ ಇಷ್ಟೇ ಐತೆ ಅಂತ.
ಜಡ್ಜ್ ಕೇಳಿದ್ರ ನೀವು? ಹೇಳಿದ್ರ?
ಇಲ್ಲ ಇಲ್ಲ, ನಾನು ಅಲ್ಲಿ ಇಪ್ಪತ್ತು ಜನ ಕೂರಿಸಿದ್ರಲ್ಲ ಪಂಚಾಯತಿಗೆ, ಅಲ್ಲೇ ಹೇಳಿದೆ.
ಹಾ, ಅಲ್ಲಿ ಹಾ, ಓಕೆ.
ಆಮೇಲೆ ನಾನು ಒಬ್ರಿಗೆ ಫೋನ್ ಮಾಡಿದೆ, ತಲೆ ಕೆಡ್ಸ್ಕೊಬೇಡಿ, ಈ ಥರದವರಿಂದ ಸುಮಾರು ಜನಕ್ಕೆ ಕೆಟ್ಟ ಹೆಸರು ಲಾಯರ್ಗೆ, ನೀವು ಹಿಂಗೆ ಮಾಡಿ ಅಂದರು. ಒಬ್ರಿಗೆ ಫೋನ್ ಮಾಡಿದೆ, ಅಕ್ಯೂಸ್ಡ್ ಏನು ನಾನೇ ಇರುತ್ತೆ ನಾನೇ ಕೊಡ್ಬೋದಂತ ಮೆಮೊ ಮಾಡಿ ಜಡ್ಜಿಗೆ. ಆಗ ಮೂರನೇ ಸತಿ ತಗೊಂಡೋದೆ. ತಗೊಂಡೋಗ್ಬಿಟ್ಟು ಆಯ್ತನಪ್ಪ ನಿಮ್ಗೆ ಕ್ಲಿಯರ್ ಆಯ್ತಂದ. ಇಲ್ಲ ಸ್ವಾಮಿ ಇವರು, ನಾನು ಹೇಳಿದೆ ನಿಮಗೆ ಕೊಡೋಕೆ ಅಂತೆಲ್ಲ ಇಸ್ಕೊಂಡಿರೋದು ಸ್ವಾಮಿ, ಅದೆಲ್ಲ ವಿತ್ ಪ್ರೂಫ್ ಇದೆ, ಇವತ್ತು ಕೊಲೆ ಬೆದರಿಕೆ ಆಗ್ತಾವ್ರ ಸ್ವಾಮಿ, ನನ್ನ ಕೈಲಿ ನಾನು ಹಳ್ಳಿಯಿಂದ ಬಂದಿರೋ ರೈತರು, ನನ್ನ ಹೆಂಡತಿ ಮಕ್ಕಳು ಮಾಂಗಲ್ಯಚನೆಲ್ಲ ತಿಂದವ್ರು ಸ್ವಾಮಿ, ನೀವೇ ಕಾಪಾಡಬೇಕು ಅಂದ್ಬಿಟ್ಟು ಜಡ್ಜ್
ಏನಂದ್ರು?
ಒಂದೇ ಮಾತು ಹಂಗೆ ಅಂತಿದ್ದಂಗೆ ಅವ್ರ ಕಡೆ ಯಾರೋ ಒಬ್ಬ ಆ ಕಡೆ ಲಾಯರು, ಅಯ್ ಅವ್ರು ಮಾತಾಡಕ್ ಬೇಡ ಐ ಅಂತ ಅಂದರು.
ಹಾ,
ಅವ್ರು ಐ ಕುತ್ಕೊಳ್ರಿ ಮಾತಾಡ್ತಾ ಇಲ್ವೇನ್ರಿ ಅವರು, ಹೇಳಪ್ಪ ಇನ್ನೇನೇನು ಮಾಡಿದ್ರು ಅಂದ್ರು. ಹಿಂಗೆಲ್ಲ ಹೇಳ್ಬಿಟ್ಟೆ, ಎಲ್ಲ ಹೇಳ್ಬಿಟ್ಟೆ ಜಡ್ಜ್ ಮುಂದೆ.
ಜಡ್ಜ್ ಕೇಳಿದ್, ನ್ಯಾಯಾಧೀಶರು ಕೇಳಿದ್ದು.
ಏ ಫುಲ್ ಹೇಳ್ಬಿಟ್ಟೆ ಸರ್, ಎಂತ ಚೆನ್ನಾಗಿ ಹೇಳಿದ್ರು ಅಂದ್ರೆ ಜಡ್ಜ್ಮೆಂಟು.
ಹಾ,
ಏಯ್ ನಿಮ್ದೇನಿದ್ರು ಹೊರಗಡೆ ಇಟ್ಕೊಳ್ರಿ, ಸೀಟಿಗೆ ಅವಮಾನ ಮಾಡ್ಬಿಡಿ, ಹೊರಗಡೆ ಇಟ್ಕೊಳ್ರಿ, ಅವ್ರದ್ದೇನಿದೆ ಕ್ಲಿಯರ್ ಮಾಡ್ಕಾಯಿ, ಸಾರಿ ಕೇಳಪ್ಪ ಏನಾರು ಅಂದಿದ್ರು ಅವ್ರಿಗೆ ಅಂದ್ರು, ಸಾರಿ ಕೇಳಿದೆ. ನೋಡ್ರಿ ಏನು ಪ ಏನಿಲ್ಲ, ಕೊಡೋದು ಪಡೋದೇನಿಲ್ಲ, ಅದೇನಿದೆ ವಕಾಲತ್ ಸೈನ್ ಹಾಕ್ಬಿಟ್ಟು ಮುಗಿಸ್ಬಿಡಿ, ಈ ಥರದ್ದೆಲ್ಲ ಮಾಡಬೇಡಿ ಅನ್ಯಾಯ ಅಂತ ಉಗಿದು ಕಳಿಸಿದ್ರು. ಮುಗೀತು ಕ್ಲೋಸು. ಆಚೆ ಬಂದ್ಮೇಲೆ ಒಂದು ಹತ್ತು ಹದಿನೈದು ಜನ ಇಟ್ಕೊಂಡು ಆ ಕಡೆ ಕಾಯ್ತಿದ್ರು ಗೇಟಲ್ಲಿ ಲಾಯರ್ನ. ಏನೋ ನನಗೇನೋ ಸಾರಿ ಕೇಳಿಸಿ ವೀಡಿಯೋ ಮಾಡ್ಸೋಕೆ ಏನೋ ಗೊತ್ತಿಲ್ಲ, ನಾವು ಆ ಕಡೆ ಗೇಟಲ್ಲಿ ಹೊಂಟೆ, ತಲೆ ಕೆಡ್ಸ್ಕೊಂಡಿಲ್ಲ.
ಆಚೆ ಬಂದ್ಮೇಲೆ ಮನು ಮತ್ತೆ ಹೊಸ ಬದುಕು ಕಟ್ಕೋಬೇಕು, ಹೊಸ ತರದ ಬದುಕಬೇಕು, ಮತ್ತೆ ಈ ಈ ಕೇಸ್ನ ಪೂರ್ತಿ ಕ್ಲಿಯರ್ ಮಾಡ್ಕೋಬೇಕು. ಮತ್ತೆ ನಿಮ್ಮಿಬ್ರು ಕೂತು ಮಾತಾಡಿದ್ರಲ್ಲ ನೀವು ಮತ್ತೆ ನಿಮ್ಮ ಗೆಳತಿ, ಏನಿತ್ತು ಮಾತುಕತೆ?
ಮಾತುಕತೆ ಅದು ಆಗ್ಬಾರ್ದಿತ್ತು ಅಂತ ಅವಳಿಗೂ ಪಶ್ಚಾತ್ತಾಪ ಆಯಿತು. ಸಿನಿಮಾ ಪ್ರೊಡ್ಯೂಸರಿಗೆ ಕ್ಷಮೆ ಕೇಳ್ತೀನಿ ಅಂದ್ಲು. ಕ್ಷಮೆ ಕೇಳಿದ್ರೆ ಅದು ಹೋಗಿರೋದು ವಾಪಸ್ ಬರಲ್ಲ, ನೀನು ಆದಷ್ಟು ಟಿ ವಿ ರೇಟ್ಸ್ ಏನಿದೆ ಅದನ್ನು ನಿನ್ನ ಪರಿಚಯ ಏನು ಮಾತಾಡು, ನನ್ನ ಕಡೆಯಿಂದ ಏನಾಗುತ್ತೆ ಅದು ಮಾತಾಡ್ತೀನಿ, ಅವ್ರು ಸೇಫ್ ಆಗ್ಬೇಕು ಮೊದಲು, ನನಗೆ ಸಾವಿರ ಬರಲಿ ಕಷ್ಟ ಅನುಭವಿಸ್ತೀನಿ, ಅವ್ರು ನಂಬಿ ಬಂದಿರೋದಲ್ವಾ ನಿರ್ಮಾಪಕರು, ಎಲ್ಲಿಂದ ದುಡ್ಡು ತಂದಾಕಿರ್ತಾರೆ ನಮಗೆ ಗೊತ್ತಿಲ್ಲ. ಆದಷ್ಟು ಪ್ರಯತ್ನ ಪಟ್ಟು ಒಂದು ಟಿ ವಿ ರೇಟ್ಸ್ ಮಾಡಿಸ್ಲೇಬೇಕು ಅಂತ ಸ್ವಲ್ಪ ಫಾಲೋಅಪ್ ಮಾಡ್ತಾನೆ ಇದ್ದೆ ಅಷ್ಟೇ.
ಬಟ್ ಹೆಣ್ಮಗಳು ಒಪ್ಕೊಂಡ್ರ, ಆಯ್ತು ನಾನು ಕೇಸ್ ವಾಪಸ್ ತಗೋತೀನಿ, ಅದಕ್ಕೆ ಯಾವುದೇ ಡಿಮ್ಯಾಂಡ್ ಇರ್ಲಿಲ್ವಾ?
ಹಾಂ ಹ್ಞೂ ಸರ್, ಒಂದು ಸ್ವಲ್ಪ ಒಪ್ಕೊಂಡ್ರು. ಯಾವುದು ಒಂದು ರೂಪಾಯಿ ಡಿಮ್ಯಾಂಡ್ ಇಲ್ಲ ಅವಳಿಗೆ. ನಮ್ಮ ಫ್ಯಾಮಿಲಿಲಿ ನಮ್ಮ ಅಜ್ಜಿ ಎಲ್ಲ ಭಾಳ ಅಟ್ಯಾಚ್ಮೆಂಟು, ಪ್ರೋಗ್ರಾಮಿಗೆಲ್ಲ ಬಂದಾಗ ಇಲ್ಲಿ ಇರ್ತಿದ್ಲಲ್ಲ, ಆವಾಗ ನಮ್ಮ ಅಜ್ಜಿಗೆ ಬೇರೆ ಹುಷಾರಿರ್ಲಿಲ್ಲ, ಅವರೆಲ್ಲ ಹೇಳಿದೆ ಹೌದಾ ನನ್ನಿಂದೆಲ್ಲ ಹಿಂಗಾಯ್ತಾ ಅಂತ.
ಹ್ಮ್ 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 ಹ್ಮ್
ನಮ್ಮ ಅಜ್ಜಿಗೆ ಎಲ್ಲ ಜೈಲು ಪೆಲ್ಲ ನೋಡಿಲ್ವಲ್ಲ, ಜೈಲಿಗೆ ಹೊರಗ್ಬಿಟ್ಟಿದೆ, ಅದೆಲ್ಲ ತೋರಿಸಿದಾಗ ಒಂದು ಸೆಂಟಿಮೆಂಟಲ್ಲಿ ಇದು ಮಾಡಿದ್ಲು.
ಹ್ಮ್ ಹ್ಮ್
ಆಮೇಲೆ ಒಂದಿಷ್ಟು ಜನ ದುಡ್ಡು ಎಲ್ಲ ಪೀಕಕ್ಕೆಲ್ಲ ಓಡಾಡಿದ್ದಾರೆ ಅವಳ ಹತ್ರನೂ ಸ್ವಲ್ಪ, ಮನು ಆಚೆ ಬಂದವನೇ, ನೀನು ಹೊಡೆದಾಕ್ತಾನೆ, ನೀನು ಸಾಯಿಸ್ತಾನೆ, ಹುಷಾರು, ಹಿಂಗೆ ಬೇಕು, ನಿಂಗೆ ಸೆಕ್ಯೂರಿಟಿ ಇರಬೇಕು, ಜನ ಇರ್ಬೇಕು, ಹಿಂಗೆಲ್ಲ ಏನೇನೋ ಹೇಳಿದ್ದಾರೆ.
ಓ
ಬಟ್ ಇವಳಿಗೆ ಒಂಚೂರು ಅರ್ಥ ಆಗಿ ಕೊನೆಗೆ ಇದು ಮಾಡಿದ್ದಾರೆ. ಬೇಲ್ ಕ್ಯಾನ್ಸಲ್ಗೂ ರೆಡಿ ಮಾಡಿಬಿಟ್ಟವ್ರೆ.
ಓ ಓ ಹಂಗಾ?
ಬೇಲ್ ಕ್ಯಾನ್ಸಲ್ಗೂ ರೆಡಿ ಮಾಡ್ಬಿಟ್ಟವ್ರೆ. ಅಷ್ಟೊತ್ತಿಗೆ ನಾನು ಹೋಗಿ ಮಾತಾಡಿಸ್ಬಿಟ್ಟಿದ್ದೆ, ಅಷ್ಟೊತ್ತಿಗೆ ಕರೆಕ್ಟ್ ಆಯಿತು. ಇಲ್ಲ ಬೇಲ್ ಕ್ಯಾನ್ಸಲ್ ಆಗಿದ್ರೆ ಮತ್ತೆ ಸರ್.
ಮತ್ತೆ ಉಳ್ಕೋಬೇಕಾಗಿತ್ತು.
ಬೇಲಿನ ನೀವು ಏನಾರ ನೀವೇನೇ ಹೇಳ್ಬೋದು, ಬೇಲಿಂದ ಆಚೆ ಬರ್ಬೋದು.
ಹ್ಮ್
ಬೇಲಿಂದ ಆಚೆ ಬಂದು ಯಾವತ್ತೂ ನಮ್ಮ ಬೇಲ್ ಇರುತ್ತಲ್ವಾ, ಕ್ಯಾನ್ಸಲ್ ಯಾವತ್ತು ಬೇಕಾದ್ರೂ ಮಾಡ್ಬೋದು. ಒಂಥರ ಈ I C ವಾರ್ಡಲ್ಲಿ ಇದ್ದಂಗೆ ನಾವು ಆಚೆ ಕಡೆ ತುಂಬ ಹುಷಾರಾಗಿದ್ರೆ ಹುಷಾರು ಸರ್, ಇಲ್ಲ ಅಂದ್ರೆ ಬೇಡ.
ಕರೆಕ್ಟ್.
ಸುಮ್ಮನೆ ಇದ್ರೂ ಕೆರಿತಾ ಇರ್ತಾರೆ. ನೀವು ಸುಮ್ಮನೆ ಅವ್ನು ಬೇಲ್ ಮೇಲೆ ಆಚೆ ಬಂದವನೇ ಅಂದ್ರೆ ಏನಾರ ಮಾಡಿ ಒಳಗೆ ಕಳಿಸ್ಬೇಕು ಕಳಿಸ್ಬೇಕು ಅಂತಲೇ ತುಂಬಾ ಟಾರ್ಗೆಟ್ ಇಡ್ತಾರೆ.
ಹೆಂಗಿರ್ತಿತ್ತು ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಆ ಆ ದಿನಗಳು ನಿಮಗೆ?
ಭಯ ಆಗೋದು ಸರ್, ಯಾವಾಗ ಒಳಗೆ ಹಾಕ್ತಾರೋ ಒಳಗೆ ಹಾಕ್ತಾರೋ ಏನಾಗ್ತಾರೋ, ಸಾಕ್ಷಿನಾಶ ಅಂತ ಏನಾರು ಹಾಕ್ಬಿಡ್ತಾರ, ಇಲ್ಲ ಅವ್ರು ಏನಾರು ಫೋನ್ ಮಾಡಿ ಬೇಕಾಗಿ ನನಗೆ ಪ್ರಭಾವ ಮಾಡ್ಬಿಡ್ತಾರ, ಈ ಥರದ್ದೆಲ್ಲ ಭಯದಲ್ಲಿ ಓಡಾಡ್ತಾ ಇವೆ. ಆಮೇಲೆ ದಿನ ಲಾಯರ್ ಫೋನು, ದಿನ ಟೇಷನ್ನು, ಯಾರು ಸರ್ ಕೆಲಸ ಎಲ್ಲ ಮಾಡಿ ಏನು ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಇದು ಪ್ರಾಬ್ಲಮ್. ಎಲ್ಲ ಆದಮೇಲೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ, ಸ್ವಾಮಿಗಳು.
ಅಲ್ಲ ಅವಾಗ ಇತ್ತ ಮನ್ಸಲ್ಲಿ ಮತ್ತೆ ಇಂಡಸ್ಟ್ರಿಗೆ ಬರ್ಬೇಕು ನಾನು ಅದೆಲ್ಲ ಇತ್ತ?
ನೂರಕ್ಕೆ ಇನ್ನೂರು ಪರ್ಸೆಂಟ್ ಇತ್ತು ಸರ್. ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ, ಅವರೆಲ್ಲ ಥೂ ನನ್ನೆಲ್ಲ ಕೇಳ್ತಾವ್ರ ಗುರು, ಫೋನ್ ಮಾಡಿ ಎಲ್ಲರೂ ಫೋನ್ ಮಾಡಿ ಕೇಳ್ತಾವ್ರೆ, ಹಿಂಗಾತು ನಿಮ್ಮ ಮನೋದು ಹಿಂಗಾತು ಅಂತ.
ಹ್ಮ್
ತಲೆ ಕೆಡ್ಸ್ಕೊಬೇಡ, ಆಗಿದೆ, ಆಗ್ಬಾರ್ದಿತ್ತು ಆಗಿದೆ, ಈಗ ಆಗಿದ್ದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು. ಯಾಕೆ ಹಿಂಗಾಯ್ತು ಅಂತ ಕೊರೆಕೊಂಡು ಕೂತ್ಕೊಂಡ್ರೆ ನಮ್ಮ ಎಲ್ತ್ ಹಾಳಾದಾಗ ಯಾರೂ ಬರಲ್ಲ, ಹೆಚ್ಚು ಕಮ್ಮಿ ಆಗಿ ಸತ್ರು ಯಾರೂ ಬರಲ್ಲ.
ಕರೆಕ್ಟ್ ಕರೆಕ್ಟ್.
ನಮ್ಮನೇಲಿ ನಾವೇ ದುಡಿಬೇಕು, ನಾವೇ ತಿನ್ಬೇಕು. ಏನು ಹುಡ್ತಿದ್ದಂಗೆ ಆಯ್ತು ನೀನು ಹೀರೋ ಆಯ್ತು ಗುರು, ಹಿಂಗಾಯ್ತು ಅಂತ ನಮ್ಮ ಅವ್ವನ ಹೊಟ್ಟೆಲಿ ಏನು ಹುಟ್ಟಿರ್ಲಿಲ್ವಾ? ಭಗವಂತ ಕೊಟ್ಟಿದ್ದು ಒಂದು ಗಿಫ್ಟು, ಒಂದು ಬ್ಲಡ್ಡಲ್ಲಿ ಏನೋ ಒಂದಿತ್ತು, ಬಂದೆ ಒಂದು ಮಾಡ್ತಾ ಇದ್ದೆ. ಮತ್ತೆ ಹಿಂದಕ್ಕೆ ಹೋಗಕ್ಕೆ ಇದು ಮಾಡೋಕ್ಕಿಲ್ಲ, ನನ್ನ ಹತ್ರ ದುಡ್ಡು ಇಲ್ಲ, ಬ್ಯಾಕ್ಗ್ರೌಂಡು ಇಲ್ಲ. ಮತ್ತೆ ಇದೇ ಕಲೆನ ಮುಂದಿಟ್ಕೊಂಡೆ ಹೋಯ್ತೀನಿ,
ನಮಗೆ ಕುತೂಹಲ ಇದ್ದದ್ದು ಆಚೆ ಬಂದ್ಮೇಲೆ ಇಂಡಸ್ಟ್ರಿಯನ್ನ ಹೆಂಗ್ ಫೇಸ್ ಮಾಡ್ತಾರೆ ಮನು ಅಂತ. ಒಂದ್ ಕಡೆ ಫ್ಯಾಮಿಲಿ ಫೇಸ್ ಮಾಡ್ಬೇಕು, ಇನ್ನೊಂದ್ ಕಡೆ ನೀವು ಕ್ಲಿಯರ್ ಆಗ್ಬೇಕು ನಿಮ್ಮ ಆತ್ಮಸಾಕ್ಷಿಗೆ, ಇನ್ನೊಂದ್ ಕಡೆ ಇಂಡಸ್ಟ್ರಿನ ನೀವು ಅಡ್ರೆಸ್ ಮಾಡ್ಬೇಕು. ನಿಮಗೇನ್ ಚಾಲೆಂಜ್ ಇತ್ತು ಇಂಡಸ್ಟ್ರಿ ಇಂಡಸ್ಟ್ರಿನ ಮತ್ತೆ ವಿಶ್ವಾಸಕ್ಕೆ ತಗೊಳಕ್ಕೆ? ಮತ್ತೆ because ಬದುಕಬೇಕಲ್ಲ ಇಲ್ಲೇ ಹೆಂಗೆ?
ಇಲ್ಲೇ ಬದುಕಬೇಕು ನಾವು, ಅದನ್ನೇ ನಂಬಿ ಬಂದಿದ್ದೀವಲ್ಲ.
ಹೌದು.
ಒಂದು ರಾತ್ರಿ ಕುತ್ಕೊಂಡು ಯೋಚನೆ ಮಾಡಿದೆ ಸರ್, ಇದು ಡಿಸ್ಕಷನ್ ಮಾಡಿದ್ರೆ ಪರಿಹಾರ ಆಗಲ್ಲ, ಇದು ಏಕಾಂತವಾಗಿ ಸ್ವಂತ ಬುದ್ಧಿಯಿಂದಲೇ ಮಾಡ್ಬೇಕು ಇದನ್ನ ಅಂತ ಒಂದು ಕುತ್ಕೊಂಡು ಮಾತಾಡಿದೆ.
ಹ್ಮ್ ಹ್ಮ್
ನನಗೆಲ್ಲ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದಾಗ ಎಲ್ಲರೂ ಕೇಳ್ತಾವ್ರೆ ಮನು ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ. ನಾನು ಹೇಳಿದ್ದೆ, ಒಂದು ಬರ್ತಡೆ ಇಲ್ಲ ಹೊಸ ವರ್ಷ, ಅಷ್ಟರೊಳಗೆ ಕ್ಲಿಯರ್ ಮಾಡಿ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿಸ್ತೀನಿ, ತಲೆನೇ ಕೆಡಿಸ್ಕೊಬೇಡಿ, ಯಾರು ಏನು ಹೇಳಿದ್ರು ಸುಮ್ಮನೆ ಹ್ಞೂ ಅನ್ನಿ, ಮತ್ತೆ ರೆಕಾರ್ಡ್ ಮಾಡ್ಬಿಡ್ತಾರೆ, ಹುಷಾರು, ಮತ್ತೆ ನಾನು ತಗ್ಲಾಕ್ಸ್ಬೇಡಿ. ಈಗ ಯಾರೋ ಫೋನ್ ಮಾಡಿದ್ರೆ ಹ್ಞೂ ಆ ಅಂತೀನಿ ಅಷ್ಟೇ.
ಓಕೆ.
ಅವರ ಒತ್ತು ಮಾತು ಬಂದ್ರೆ ನಾನು ಒಂದೇ ಮಾತಾಡೋದು, ಅಷ್ಟು ಭಯ ಆಗುತ್ತೆ ನೀವು ಮಾತಾಡೋಕ್ಕೆ.
ತುಂಬಾ ಕಲ್ತು ಬಿಟ್ಟಿದ್ದೀರಿ ಮನು.
ಕಲ್ತಿದ್ದೀನಿ. ಆ ಹೌದು, ಅಯ್ಯೋ ಸರ್ ಭಯ ಆಗುತ್ತೆ ಸರ್.
ಯಾರು ಎಲ್ಲಿ ಕೂತ್ ಯಾರು ರೆಕಾರ್ಡ್ ಮಾಡ್ಕೋತಿರೋ ಗೊತ್ತಿಲ್ಲ ನಿಮ್ಗೆ.
ಬಟ್ ನಾವು ನಾವು ಕರೆಕ್ಟಾಗಿದ್ರೆ ಎಲ್ಲಾರ ಮಾಡಿ ಕೇಳಿ ಅನ್ಸ್ಬಿಡುತ್ತೆ. ಏನಾರ ಒಂದು ಎತ್ತು ಕೊಟ್ಬಿಡ್ತಾರಲ್ಲ, ಆಗ ನಮ್ಮ ಬಾಯಿ ನಿಲ್ಲಲ್ಲ, ನಾವು ಒಳ್ಳೆಯವ್ರು ಬೇರೆ, ಟಕ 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 ಮಾತಾಡ್ಬಿಡ್ತೀವಿ.
ಬಟ್ ಅನ್ನಿಸ್ತಾ ಆಡಿಯೋ ಶಿವಣ್ಣನ ಬಗ್ಗೆ ಮಾತಾಡಿದ್ದು, ಬೇರೆ ಬೇರೆ ಬಗ್ಗೆ ಮಾತಾಡಿದಾಗ ಆ ಹೌದು ಇದು ನಂದೇ ಅಂತ ನಿಮ್ಗೆ ಅನ್ನಿಸ್ತಾ?
ಸ್ಟಾರ್ಟಿಂಗ್ ನನ್ಗೆ ಅನ್ಸಿರ್ಲಿಲ್ಲ, ಏನೋ ಮಾಡಿರ್ತಾರೆ ಇವ್ರು ಗಿಮಿಕ್ಕು ಪಕ್ಕ, ಏನೋ ಈ ಸಿನಿಮಾ ಯಾಕಂದ್ರೆ ಇದು ಕೊಟ್ಟು ಕೇಸ್ ಇದಕ್ಕೋಸ್ಕರ ಏನೋ ಒಂದು ಗಿಮಿಕ್ ಮಾಡಿರ್ತಾರೆ ಅಂತ ಅನ್ಕೊಂಡೆ.
ಹಾ ಹ್ಮ್
ಯಾಕಂದ್ರೆ ಇವಳಿಗಿಂತ ಜೊತೆಲಿರೋರೆಲ್ಲ ಪಕ್ಕ ಪಕ್ಕ ಕ್ರಿಮಿನಲ್ ಇದ್ದಾರೆ, ಪಕ್ಕ ಮಾಡಿರ್ತಾರೆ ಹುಡುಗಿ ಮುಂದಿಟ್ಟು ಅಂತ ಅನ್ಕೊಂಡಿದ್ದೆ.
ಹಾ ಹಾ
ಕೊನೆಗೆ ನಾನು ಆಚೆ ಬಂದಾಗ ಇದು ಯಾವಾಗ ಮಾತಾಡಿದೆ, ಏನು ಕತೆ, ಯಾವಾಗ ಹೋಗಿದೆ ಅಂತ ಅವ್ರ ವಾಯ್ಸ್ ಪೂರ್ತಿ ಆಡಿಯೋಬಿಟ್ರಲ್ಲ, ಆ ಕನ್ಫರ್ಮ್ ಆಯ್ತು, ಓ ಇದು ಅವ್ರ ಮನೆಗೆ ಹೋಗಿದ್ದು, ಹೇಳಿದ್ಲು ನನಗೆ ಒಂದ್ಸತಿ ಹಿಂಟ್ ಕೊಟ್ಟಿದ್ಲು.
ಹಾ
ಹಿಂಗಾಗಿದೆ ಅಂತ. ಬೆಳಿಗ್ಗೆ ಎಂಟು ಗಂಟೆಗೆ ಅವ್ರ ಮನೇಲಿಂದ ಎದ್ದು ಬಂದಿದ್ದ ಆಚೆಗೆ.
ಬಟ್ ಅದು ಪ್ರಜ್ಞಾಪೂರ್ವಕವಾಗಿ ಮಾತಾಡಿದ್ದಲ್ಲ.
ಮಾತಾಡಕ್ ಚಾನ್ಸೇ ಇಲ್ಲ. ಅದನ್ನ ನಾನು ನನಗೆ ಕೇಳಕ್ಕಾಯ್ತಲ್ಲ, ಅದು ಅಸಹ್ಯ ಆಗುತ್ತೆ ಅಂದ್ರೆ.
ಅವಾಗ ನಿಜ ಹೇಳ್ತೀನಿ, ಅವಾಗ ಕೋಪ ಬಂದಿದ್ದಂತೂ ನಿಜ ನಿಮ್ಮ ಮೇಲೆ, ನಮ್ಗೆ ಬೇಜಾರಾಗ್ಬಿಡಿತು ನಮ್ಗೇನೆ, ಸೊ ಏನ್ ಮನು ಹಿಂಗ್ ಮಾತಾಡ್ಬಿಟ್ಟಿದ್ದಾರೆ.
ಇಷ್ಟೊಂದು ವಿಕೃತ ಮನಸ್ಸು ಇದೆಂತ ಕಚಡ ಮನಸ್ಸು, ಈ ತರದ ಕೆಟ್ಟ ಮನಸ್ಥಿತಿ ಇಟ್ಕೊಂಡು ಹೆಂಗ್ ಬದುಕ್ತಾನೆ ಅನ್ನೋದು ನನಗೆ ನನಗೆ ಅನ್ಸುತ್ತೆ ಅದು ಈಗ ಆಡಿಯೋ ನೋಡಿದಾಗ. ಸೊ ಇಷ್ಟೊಂದು ಕೆಟ್ಟ ಮನಸ್ಥಿತಿ ಏನಕ್ಕೆ ಬೇಕಿತ್ತಿದೆಲ್ಲ ಅಂತ ಗೊತ್ತಿಲ್ಲ. ಭಗವಂತ ಏನಕ್ಕೆ ಹಂಗೆ ಮಾಡಿಸಿದ್ನು, ಏನಕ್ಕೆ ಕೆಟ್ಟಗಳಿಗೆ ಏನೋ ಏನೋ ಗೊತ್ತಿಲ್ಲ.
ಸೊ ನಿಮ್ ತಪ್ಪು ಅರಿವಾಯ್ತು.
ತುಪ್ಪ ಅದನ್ನ ಸರಿ ಮಾಡ್ಕೊಳ್ಳೋದಿದೆಯಲ್ಲ ಸರ್, ಅದು ಒಂಥರ ಈ ಹುಟ್ಟು ನೀನು ಸತ್ತು ಹುಟ್ಟದಂಗೆ ಅದು. ಎಲ್ಲ ಅದನ್ನೇ ಹೇಳ್ತಿದ್ರು, ಇಲ್ಲ ಹೋಗ್ಬಿಡ್ತಾನೆ ಏನೋ ಎರಡು ವರ್ಷ ಬೇಕು ಮೂರು ವರ್ಷ ಬೇಕು ರಿಕವರಿ ಯಾಕೆ ಅನ್ನೋ ಥರ ಇತ್ತು ಅಂತ. ಬಟ್ ನನ್ನಲ್ಲಿರೋ ಒಂದು will power ಏನು ಗೊತ್ತಾ, ಒಂದು ಹಳ್ಳಿ, ಆ ಫುಡ್ಡು, ಆ ಒಂದು ಕಷ್ಟಪಟ್ಟು ಬಂದಿರೋದಲ್ವಾ, ಹಂಗಾಗಿ ನಾನು ಬಿಟ್ಕೊಡಕ್ಕೆ ಇಷ್ಟಪಡಲ್ಲ. ಸುಮ್ಮನೆ ಯಾವುದೋ ಒಂದು ಎರಡು ವರ್ಷ ದುಡ್ಡು ಇಟ್ಕೊಂಡ್ಬಂದು ಎಲ್ಲರಿಗೂ ದುಡ್ಡು ಕೊಟ್ಟರು, ಎಲ್ಲರಿಗೂ ಖರ್ಚು ಏನೋ ಒಂದು ಮಾಡ್ಕೊಂಡು ಸನ್ಮಾನ ಮಾಡ್ಕೊಂಡಿದ್ರೆ ನನಗೇನು ಅನಿಸ್ತಿರಲ್ಲ, ಬಿಡೋಗ್ರು ನಮ್ಮ ಅಪ್ಪ ದುಡ್ಡು ಇಟ್ಟೇವನೆ ಇದೇ ಐತಿ, ಇನ್ನೊಂದು ಏನೋ ಒಂದು ಎರಡು ಕೋಟಿ ಖರ್ಚು ಮಾಡಿದ್ರೆ ಎಲ್ಲರೂ ಬಂದು ಮಾಡ್ತಾರೆ, ವಿಶ್ ಮಾಡ್ತಾರೆ, ತಲೆ ಕೆಡ್ಸ್ಕೋಬೇಕು ಅಂತ ಅನ್ಬೋದಿತ್ತು. ನನಗೆ ಅದನ್ನ ತಲೆನೇ ಕೆಡ್ಸ್ಕೊಂಡಿಲ್ಲ. ಇಲ್ಲ ಏನೋ ಒಂದು ಆಗುತ್ತೆ, ಕಷ್ಟಪಟ್ಟು ಬಂದಿರೋದು ಯಾಕೆ ಬಿಟ್ಕೊಡ್ತೀಯ, ಆಗಿದೆ, ಎಲ್ಲರ ಬದುಕಲು ಆಗಿದೆ, ಯಾರು ಬದುಕಲು ಆಗಿಲ್ಲ, ಎಲ್ಲರ ಬದುಕಲು ಆಗಿದೆ. ನಾನು ಅದರಲ್ಲಿ ನಾನು ಅದನ್ನ ನನಗೆ ನಾನು ಸಮರ್ಥನೆ ಮಾಡ್ಕೊಳ್ಳೋದು, ಓಕೆ ಅದು ಅಂದಿದೆಯಲ್ವಾ ರೆಕಾರ್ಡು, ಅದ್ರ ಮಧ್ಯೆ ನೀನು ಅವಶ್ಯ ಪದಗಳು ಕೆಟ್ಟ ಪದಗಳು ಏನು ಅದರಲ್ಲಿಲ್ಲ, ಏನಕ್ಕೆ ತಲೆ ಕೆಡ್ಸಿದ್ಯಾ ಅಂತ ನನಗೆ ನಾನೇ ಇದು ಮಾಡ್ಕೊಂಡಿದ್ದು. ಉದ್ದೇಶಪೂರ್ವಕವೂ ಒಂದಿಲ್ಲ ಅಂದಮೇಲೆ ಯಾಕೆ ತಲೆ ಕೆಡ್ಸಿದ್ಯಾ, ಏನೋ ಒಂದಾಗಿದೆ, ಹೊಡಿತಾರ ಹೊಡಿಲಿ ಬಿಡು, ನಿನ್ ಆಗಲಿ ಏನಾಗಂತ ನೀನೇನು ತಿರಿಕೊಂಡು ದುರಂಕಾರದಂಗೆ ನಾನು ಭಯಕ್ಕೆ ಹೋಗಲ್ಲ, ಆಯ್ತು ಸ್ವಾಮಿ ತಪ್ಪು ಮಾಡಿದ್ದೀನಿ ಹೊಡಿ.
You ready to face. ಹಾ,
ಕರ್ನಾಟಕದಲ್ಲಿ ತಪ್ಪಿಗೆ ಏನಾದ್ರು ಒಂದು ಕ್ಷಮೆ ಅನ್ನೋದೊಂದು ದೇ ಇರುತ್ತಲ್ವ, ಅದನ್ನ ಹೆಂಗೆ ಪಡಿಬೇಕು, ಅದನ್ನ ಆಟಿಟ್ಯೂಡ್ ಅನ್ನೋದು ಆಗಲ್ಲ. ನಮ್ಮ ಏನಿದೆ ಮನಸ್ಸಿಂದ ಪ್ರೀತಿಯಿಂದ ಹೋಗ್ಬೇಕು. ಶಿವಣ್ಣ ಅವ್ರ ಹತ್ರ ನಾವು ಕುತ್ಕೊಂಡು ಸರ್ ನಾನು ತಪ್ಪು ಮಾಡಿದ್ದೀನಿ ಸರ್, ಒಂದು ಎರಡು ನಿಮಿಷ ಮಾತಾಡಬೇಕು ಅಂತ ಹಿಂಗೆ ಕುತ್ಕೊಂಡು ನಾವು ಮಾತಾಡೋಕ್ಕಾಗಲ್ಲ. ಅದಕ್ಕೆ ಕಾದು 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 ಪಶ್ಚಾತ್ತಾಪ ಪಟ್ಟೆ ಹಿಡಿಬೇಕು. ಆ ಭಗವಂತ ಅದೇ ಅನುಮಾನ ಮಾಡ್ಕೊಡ್ತಾನೆ. ಈಗ ನೋಡಿ ಅವತ್ತು ಸ್ಟುಡಿಯೋದಲ್ಲಿ ಹಂಗೆ ಹೋಗಿ ಖಾಲಿ ಬಿದ್ದಿದ್ದಕ್ಕೆ ನಮ್ಗೊಂದು ಖುಷಿಯಾಗಿದ್ದು.
ಎಷ್ಟು ದಿನ ಕಾದ್ರಿ?
ಮೂರು ದಿವಸ ಅವ್ರ ಮನೆ ಹತ್ರ ಹೋಗಿದ್ದೆ. ಮೂರು ದಿವಸ ಹೋಗಿ ಕಾರಲ್ಲೇ ಮಲಿಕೊಂಡಿದ್ದು. ನಮ್ಮ ವೈಫು ಮಗು ಎಲ್ಲ ಅಲ್ಲೇ ಮಲಗಿದ್ದು, ಕಾರಲ್ಲಿ ಕಾರಲ್ಲೇ ಮಲಗಿದ್ದು.
ಕಾರ್ಲೆ ಮಲಗಿದ್ರಿ,
ಅಲ್ಲಿ ಹಿಂದೆ ರೋಡು, ಆ ರೋಡ್ ಆ ರೋಡಲ್ಲಿ ಅಲ್ಲಲ್ಲೇ ಹಾಕೊಂಡಿದ್ದು. ಹೋಗಿ ಟಿಫನ್ ಮಾಡ್ಕೊಳ್ಳಿವೋ ಮತ್ತೆ ಬರಿವೋ. ಆಮೇಲೆ ನೈಟು ಹೋದೋ, ನೈಟ್ ಹೋಗಿ ಒಂದು ಎರಡು ಅವರ್ ಇದ್ದು, ಮೂರು ಅವರ್ ಇದ್ದು, ಒಂದು ಇರಲಿಲ್ಲ ಮನೇಲಿ ಇರಲಿಲ್ಲ.
ಸಿಗ್ಲಿಲ್ಲ.
ನನಗೇನು ಅಂದರೆ ಹ್ಞೂ ನನಗೇನು ಅನ್ಕೊಂಡಿದ್ದೆ ಅಂದರೆ, ಅವರು ಮನೇಲಿ ಇಲ್ಲ ಇಲ್ಲ ಅನ್ನೋರಲ್ಲ, ಇವರು ಬೇಕಾಗಿ ಕ್ಷಮೆ ಕೇಳಕ್ ಬರ್ತಾನೆ ಅಂತಲೇ ಸುಳ್ಳು ಹೇಳ್ತಾವ್ರೆ ಅನ್ಕೊಂಡು ನಾನೇನು ಮಾಡಿದೆ, ಮೂರು ದಿವಸ ಅಲ್ಲೇ ಅದೇ, ಶಿವಣ್ಣವ್ರು ಇರಲಿಲ್ಲ.
ಬಟ್ ಅವ್ರು ಅವ್ರು ಬರೋಕ್ಕೋಸ್ಕರ ಕಾಯ್ತಿದ್ರಿ ಶಿವಣ್ಣ ಬರೋ ತನಕ.
ಆಮೇಲೆ ಕೊನೆ ನಾಲ್ಕನೇ ದಿವಸ ಗೊತ್ತಾಯ್ತು, ಇಲ್ಲ ಅವ್ರು ಅಮೇರಿಕಕ್ಕೇನೋ ಹೋಗಿದ್ದಾರೆ ಹಂಗೆ ಹಿಂಗೆ ಅಂತ. ಅದನ್ನ ಕೆಲವರೆಲ್ಲ ಫೋನ್ ಮಾಡಿ, ಏನಪ್ಪ ಅಹಂಕಾರ ನೀನು, ಶಿವಣ್ಣವ್ರಿಗೆ ಹಿಂಗೆ ಅಂದಿದ್ಯಾ, ಒಂದ್ ದಿವಸ ಹೋಗಿ ಅವ್ರ ಮಂತಕ್ಕೆ ಹೋಗಿಲ್ಲ ಏನಿಲ್ಲ, ಕ್ಷಮೆ ಕೇಳಕ್ ನೀನು ಹೋಗ್ತಾನೆ ಇಲ್ಲ, ನಿನ್ ಪಾಡಿ ನೀನು ಇದ್ಬಿಟ್ರೆ ಏನರ್ಥ ಹಂಗೆ ಹಿಂಗೆ ಅಂತ ಅಂದ್ರು ಕೆಲವರು
ಅಲ್ಲ, ಅವರು ನಿಮ್ಗೆ ಗೊತ್ತಿರೋರು ಅಥವಾ ಅಣ್ಣನ ಅಭಿಮಾನಿಗಳ ಅಥವಾ? ಹಾ ಓಕೆ, ಹಾ ಓಕೆ,
ಅಭಿಮಾನಿಗಳು ಅಭಿಮಾನಿಗಳು ಕೆಲವ್ರು ಅಂದ್ರು. ಸರ್ ಸತ್ಯಲ್ಲೂ ಹೋಗಿದ್ದೀನಿ ಸರ್, ಬೇಕಾದ್ರೆ ನೋಡಿ ಅಂತ ಕೆಲವನ್ನ ವೀಡಿಯೋಗಳು ಕಳಿಸ್ದೆ, ಅವ್ರಿಗೂ ಕಳಿಸ್ದೆ, ಒಂದಿಂದ ಎರಡು ಮೂರು ಜನ ಕಳಿಸ್ದೆ.
ಹ್ಮ್
ಅದು ನೋಡಿ ವೈರಲ್ ಆಗೋಯ್ತು.
ಹೌದು, ಬರಲ್ಲ, ತುಂಬಾ ಜನ ನಾವು ನೋಡಿದ್ವಿ ಅದು.
ಶಿವಣ್ಣವ್ರ ಗೇಟೆ ತೆಗಿತಿಲ್ಲ, ಅದು ತೆಗಿತಿಲ್ಲ ಅಂತ ಆಗೋಯ್ತು. ಅಯ್ಯೋ ಈ ಥರ ಕೆಟ್ಟದಾಗ ಹೋಗ್ಬಿಡ್ತಲ್ಲ, ಮತ್ತೆ ನನಗೆ ಇದೇನು ಗಾಚಾರ, ಏನೇನೋ ಮಾಡಕ್ ಹೋಯ್ತೀನಿ, ಅದೇನೋ ಉಲ್ಟಾ ಹೊಡಿತೈತಲ್ಲ ಅಂದ್ಬಿಟ್ಟು ಮತ್ತೊಂದು ವಿಡಿಯೋ ಮಾಡಾಕ್ತೆ, ಇದು ಹಳೆ ವಿಡಿಯೋ ಹೆಂಗೆ ಅಂತ ಹೇಳಿದಾಗ ಅದೊಂದು ಕ್ಲಾರಿಟಿ ಸಿಕ್ತು. ಕಾದು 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 ಶಿವಣ್ಣವ್ರನ್ನ ಈ ಶಿವಕುಮಾರ್ ನಾಯ್ಕ್ ಸರ್ಗೆ ಮಾಡಿದೆ ಫೋನ್, ಹೋರಾಟಗಾರರಿಗೆ.
ಅವ್ರ ಪಾಪ ಸರ್ ಅವತ್ತಿನ ದಿನ ಅವ್ರು ರೆಡಿ ಅವರೇ, ಸರ್ ಬೇಡ ಸರ್ ನಂಗೆ ಭಯ ಆಗುತ್ತೆ ಅಂತ.
ಹೆಂಗಿತ್ತು ಅವತ್ತೊಂದಿನ ಹೆಂಗಿತ್ತು?
ಇಲ್ಲಪ್ಪ ಅವ್ರು ಏನು ಮಾಡಲ್ಲ, ಅವ್ರ ಮಗು ಥರ ತಲೆ ಕೆಡ್ಸ್ಕೊಬೇಡ, ನಿಂದೇನಿದೆ ಪ್ರಾಯಶ್ಚಿತ್ತ ಹೇಳು ನೀನು. ಸರ್ ಅದು ಪ್ರವೋಕ್ ಮಾಡಿದ್ರು ಷಡ್ಯಂತ್ರ ಏನು ಹೇಳಕ್ಕಲ್ಲ ಸರ್, ತಪ್ಪು ಅಂತ ಒಪ್ಕೊಬಿಡ್ತೀನಿ, ಮತ್ತೆ ಅಡ್ಮೇಲೆ ಗೋಡೆ ಮೇಲೆ ದೀಪ ಇಡ್ತಂಗೆ ಬೇಡ, ಒಪ್ಕೊಂಬಿಟ್ರೆ ಕ್ಲಾರಿಟಿ ಸಿಕ್ಬಿಡುತ್ತೆ ಅಂತ ಅಂದೆ. ಆಯಿತು ಬಾಯ್ ನಾನು ಅಂದ್ಬಿಟ್ಟು ಹೋಗಿ ಕಾರಿಗೆ ಅಡ್ಡ ನಿಂತರು. ನಾನು ಆ್ಯಕ್ಚುಲಿ ಅದು ವೀಡಿಯೋಗಳು ಕೆಲವು ಕಟ್ಟಾಗಿದೆ ಸರ್, ಅದು ಎದೆ ಹತ್ರ ಹಗ್ ಮಾಡಿದ್ದವರು, ಕ್ಷಮಿಸಿದೀನಿ ಬಿಡಮ್ಮ ಅವೆಲ್ಲ ತಲೆ ಕೆಡ್ಸ್ಕೊಬೇಡ ಅಂದಿರೋದು, ಅವೆಲ್ಲ ವೀಡಿಯೋ ಮಾಡಬೇಡಿ ಮಾಡಬೇಡಿ ಅಂದಿದ್ದಾರೆ. ಅಲ್ಲಿ
ನೀವು ಕಾಲ್ಗಡ್ಡ ಬಿದ್ಬಿಟ್ರಾ?
ಹೋಗ್ತಿದ್ದಂಗೆ ಬಿದ್ದೆ, ಬಿದ್ದ ತಕ್ಷಣ ಸ್ಲಿಪ್ ಸ್ಲಿಪ್ಪರ್ ಹಾಕಿದ್ರಲ್ಲ ಅವತ್ತು, ಹಿಂಗೆ ಆರಾಮಾಗಿ ಎರಡು ಪಾದಕ್ಕೂ ನೀಟಾಗಿ ಹಿಂಗೆ ಎರಡು ಇದ್ರು ಮಾಡಿ ಅಲ್ಲೇ ಕ ಪಾದದ ಮೇಲೆ ಕಣ್ಣೀರು ಹಾಕ್ತಾರೆ.
ಏನಾದ್ರು ಶಿವಣ್ಣ?
ಶಿವಣ್ಣ ಅವರೇ ಎತ್ತಿದ್ದಲ್ಲ, ಅಣ್ಣ ನೀವೊಂದು ಸತಿ ಕ್ಷಮಿಸಿದ್ದೀನಿ ಅಣ್ಣ, ಬೇರೆ ಥರ ಬದುಕು ಕಟ್ಕೊಂಡಿದ್ದೀನಿ ಬಿಡಮ್ಮ, ಕ್ಷಮಿಸಿದ್ದೀನಿ ಬಿಡಮ್ಮ ಯಾಕಮ್ಮ ಅಂತ ಖುಷಿ ಆಯಿತು. ಅಲ್ಲಿಂದ ಮುಗಿಸಿ ಕೆಲವು ವೀಡಿಯೋಗಳೆಲ್ಲ ಕಟ್ಟಾಗಿದೆ, ಅರ್ಧ ಅರ್ಧ ತೆಗ್ದಿದ್ದಾರೆ ವೀಡಿಯೋ.
ಸೊ ದೊಡ್ಡ ಮನೆತನದ ದೊಡ್ಡವರ ದೊಡ್ಡತನ.
ಖಂಡಿತ ಸರ್, ಮಗು ಥರ ಸರ್ ಅವ್ರು ಮಾತಾಡಿದ್ದ ನನಗೆ ಯಾವತ್ತೂ ಅವ್ರ ಜೊತೆ ಫೋಟೋ ತಕ್ಕೊಂಡಿದ್ದೀನಿ, ಶ್ರೀಕಂಠ ಮೂವಿಲಿ ಜೂನಿಯರ್ ಆರ್ಟಿಸ್ಟಾಗಿ ಮಾಡಿದ್ದೀನಿ. ಆದರೆ ಈ ಥರ ಮಾತಾಡಿಲ್ಲ, ಶೇಕ್ ಹ್ಯಾಂಡ್ ಕೊಡೋದಾಗ್ಲಿ ಮಾ ಸುಮಾರು ಹೊತ್ತು ಕೈ ಹಿಡ್ಕೊಂಡು ಹಗ್ ಮಾಡೋದಾಗಲಿ ಯಾವತ್ತೂ ನಾನು ಮಾಡಿಲ್ಲ. ಬಟ್ ಒಂದು ಕಡೆ ನೆಗೆಟಿವ್ ಇದೆ, ಇನ್ನೊಂದು ಕಡೆ ಅವ್ರನ್ನ ಅವಕಾಶ ಮಾಡಿ ಆ ಥರದೊಂದು ಸಂದರ್ಭ ಕ್ರಿಯೇಟ್ ಮಾಡಿಕೊಟ್ಟಿದ್ದೆ ಆಡಿಯೋ ಬಿಟ್ಟವ್ರಿಗೆ, ಅವ್ರಿಗೆ thanks ಹೇಳ್ಬೇಕು. ಒಂದು ಕಡೆ ಕಷ್ಟ ಇದೆ, ಇನ್ನೊಂದು ಕಡೆ ಒಳ್ಳೇದಾಯ್ತು, ಒಂದು ಆಶೀರ್ವಾದ ಸಿಕ್ತು.
ಎಷ್ಟೊತ್ತು ಆ ಜಾಗದಲ್ಲಿ ನಿಂತಿದ್ದವ್ರ ಮುಂದೆ?
ಸುಮಾರು ಒಂದು ಮೂರು ನಾಲ್ಕು ನಿಮಿಷ ನಿಂತಿತ್ತು.
ನಿಂತು ಮುಗಿದ್ಮೇಲೆ ಅವ್ರು ಹೊರಟ್ರು.
ಹ್ಞೂ ಹೊರಟು
ಏನ್ ಫೀಲ್ ಆ ಕ್ಷಣ? ಮುಗಿದ್ದ ಹೊರಟ್ರಲ್ಲ.
ಅಕ್ಷ ಸರ್. ಈಗ ದರ್ಶನ್ ಸರ್ ಅಭಿಮಾನಿಗಳು, ದರ್ಶನ್ ಸರ್ದು ಏನೂ ರಿಯಾಕ್ಷನ್ ಇಲ್ಲ. ದರ್ಶನ್ ಸರ್ ಅಭಿಮಾನಿಗಳು ಸುಮಾರು ಸಪೋರ್ಟ್ ಮಾಡಿದ್ರು, ಅವ್ರದ್ದೆಲ್ಲ ಕ್ಲಿಯರ್ ಆಯ್ತು. ಅವರೆಲ್ಲ ತಲೆ ಕೆಡ್ಸ್ಕೊಬಿಡಿ ಬಿಡಿ ಗುರು, ನಮ್ಮ ಬಾಸ್ನೇ ಕೆಲವ್ರು ಬಿಡಲ್ಲ, ನಿಮ್ಮ ಬೆಳೆಯಕ್ಕೆ ಹೋದವ್ರು ಬಿಡ್ತಾರ, ತಲೆ ಕೆಡ್ಸ್ಕೊಬಿಡಿ, ಬೆಳೀರಿ ಚೆನ್ನಾಗಿರಿ ಅಂತ ಅಂದ್ರು. ಧ್ರುವಣ್ಣವರು ಅವರು ಫ್ಯಾನ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು, ಅವ್ರ ಹೆಂಡತಿ ಮಕ್ಳಿದ್ದಾರೆ, ಅವ್ರಿಗೆ ಏನು ಮಾಡ್ಬೇಡ್ರಪ್ಪ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟಿದ್ರು ಅಂತೀವಿ. ಧ್ರುವಣ್ಣವರು ತಲೆ ಕೆಡ್ಸ್ಕೊಬಿಡಿ ಬ್ರದರ್, ಆಳಿಗೆ ಒಂದು ಕಲ್ಲು ಹಂಗೆ ಹಿಂಗೆ ಅಂತ ಎಲ್ಲರದು ಕ್ಲಿಯರ್ ಆಯ್ತು. ಕೊನೆಗೆ ಶಿವಣ್ಣ ಅವರು ಒಬ್ರದ್ದು ಆಗ್ತಿಲ್ಲ, ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಆಗ್ತಿಲ್ಲ. ಇವ್ರೊಬ್ಬರು ಮುಗಿದ್ರೆ ನಂದೊಂದು ಕ್ಲಾರಿಟಿ. ಇವ್ರದ್ದು ಇಲ್ದಲೇ ನಾನು ಸಿನಿಮಾ ಅನೌನ್ಸ್ ಮಾಡೋದು, ಹೊಸ ವೃತ್ತಿ ಅನೌನ್ಸ್ ಮಾಡೋದು, ಒಬ್ರಿಗೆ ಸಾವು ಬಯಸ್ಬಿಟ್ಟು ಕ್ಷಮೆ ಕೇಳಿದೆ ನನ್ನ ಮಗ ಹೆಂಗ್ ಮಾಡ್ತಾವ ನೋಡು, ಇವ್ನು ಇವನೊಬ್ಬ ಬೆಳಿಗ್ಗೆ ಹೆಂಗ್ ಟ್ಯಾಂಕ್ ಕೊಡ್ತಾ ಇದೆ ಶಿವಣ್ಣ ಅನ್ನೋ ಥರ ಆಗ್ಬಿಡುತ್ತಾ ನಾಳೆ ದಿವಸ. ಅವ್ರು ಸುಮ್ಮನಿರ್ತಾರೆ, ಎಲ್ಲರೂ ಹಾಕೊಟ್ಬಿಟ್ರೆ ಏನು ಮಾಡೋಣ, ಏನು ಮಾಡೋದು ಇಲ್ಲ, ಅವರು ಕ್ಷಮಿಸೋವರೆಗೂ ನಾನು ಸಿನಿಮಾ ಅನೌನ್ಸ್ ಮಾಡೋದೇ ಬೇಡ ಅಂತ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ಟು, ಬೇಡ ಸರ್ ಅವ್ರು ಆಗೋದಲ್ಲ, ಅದು ಆಗಿದ್ದಲ್ಲಿ ಅದಾಗೋವರೆಗೂ ಮಾಡೋದು ಬೇಡ ಅಂತ. ಫೋಟೋಶೂಟ್ ಮುಗಿಸೇ ಬಂದಿದ್ದೆ, ಅನೌನ್ಸ್ ಮಾಡೋದು ಬೇಡ ಅಂತ ಹೇಳಿದ್ದೆ. ಅವತ್ತು ಯಾವತ್ತು ಇದು ಮಾಡ್ತು ಒಂಥರ ಈ ತಲೆಲಿದ್ದದ್ದು ಭಾರ ಇಳ್ದೋಗುತ್ತೆ ಗೊತ್ತಾ, ಹಂಗೆ ಆಗ್ಬಿಡುತ್ತೆ ನನಗೆ. ಅಪ್ಪ ಒಂದು ಮೈಂಡ್ ರಿಲೀಫ್ ಆಯ್ತಪ್ಪ. ಈಗ ಕೆಲವರೆಲ್ಲ ಆಗ್ದವ್ರ ಕಮೆಂಟು, ಅವ್ರು ಕ್ಷಮಿಸಿದ್ರು ನಾನು ಕ್ಷಮಿಸಲ್ಲ, ಅವ್ರು ಕ್ಷಮಿಸಿದ್ರು, ನನ್ನ ತಲೆ ದೇವರೇ ವರ ಕೊಟ್ಟ ಮೇಲೆ ಇನ್ನು ತಲೆ ಕೆಡ್ಸ್ಕೊಳ್ಳಲ್ಲ. ಎಲ್ಲರೂ ಸರ್ ಬ್ಯಾಡ್ ಕಮೆಂಟ್ ಹಾಕೋರೆಲ್ಲ ಪಕ್ಕಾ ಫ್ಯಾನ್ಸ್ ಇರಲ್ಲ ಸರ್.
ಓ ಹಂಗೆ. ಬಟ್ ಓದ್ತೀರಾ ನೀವೆಲ್ಲ ಕಮೆಂಟ್ಸ್ಗಳನ್ನೆಲ್ಲ?
ನಾನು ಅನ್ಕೊಂಡು ನಾನು ಅನ್ಕೊಂಡಿರೋದು. ಕೆಲವು ಓದ್ತೀನಿ ನಾನು, ಅದಕ್ಕೆಲ್ಲ ಅಪ್ಸೆಟ್ ಆಗಲ್ಲ, ಜೋಕ್ ಥರ ಕಮೆಂಟ್ ಮಾಡ್ಕೊತೀನಿ.
ಹಾ, ಓಕೆ.
ಅವ್ರ ಆಸೆ ತೀರಿಸ್ಕೊತಾರಲ್ಲ, ಎಷ್ಟು ಚೆನ್ನಾಗಿ ಆಸೆ ತೀರಿಸ್ಕೊತಾರೆ, ತೀರಿಸ್ಕೊಳ್ಳಿ, ಅವ್ರ ಆಸೆನೇ ನಮ್ಮ ಆಸೆ ಅಲ್ವಾ, ತೀರಿಸ್ಕೊಳ್ಳಿ ಅಂತ. ಆಮೇಲೆ ಬ್ಯಾಡ್ ಕಮೆಂಟ್ ಹಾಕೋರೆಲ್ಲ ಬಂದು ನೀವು ಸಿನಿಮಾ ನೋಡಲ್ಲ, ಅದ್ರಲ್ಲೆಲ್ಲ ಸ್ಟಾರ್ ವಾರ್ಗಳಿಗೆ ತಂದಿಟ್ಟ ಅಂತ ಒಂದು ಫ್ಯಾನ್ಸ್ಗಳು ಇದೇ ಇದೆ, ಅವ್ರವ್ರಿಗೆ ತಂದಿಡೋದು, ಇವ್ರಿಗೆ ತಂದಿಡೋದು, ಇವ್ರಿಗೆ ತಂದಿಡೋದು, ಅದಕ್ಕೆಲ್ಲ ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದಕ್ಕೆ ಆರಾಮಾಗಿ ನಾನು ಬಿಡಪ್ಪ ಅವ್ರು ಸಾವಿರ ಅನ್ಕೊಳ್ಳಿ, ದೇವರೇ ಹೊರ ಕೊಟ್ಮೇಲೆ ನನಗೇನು, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗೋಣ ಅನ್ಕೊಂಡು ಸುಮ್ಮನೆ.